ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಂಥ ಎಲ್ಲ ಹಿರಿಯರಿಗೆ ನಮಸ್ಕಾರ, ನಮ್ಮ ಅನ್ನದಾತರಿಗೆ ನಮಸ್ಕಾರ. ಏನೇ ಹೇಳೋಕ್ಕಿಂತ ಮುಂಚೆ ಒಂದು ಮೆಮೊರಿಯನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಭಾಳ ವರ್ಷಗಳ ಹಿಂದೆ ನಾನು ನನ್ನ ಗೆಳೆಯ darshan ಇಬ್ಬರು ದುಬೈಲಿದ್ವಿ. ಒಂದು ಫೋನ್ ಕಾಲ್ ಬರುತ್ತೆ. darshan ನನ್ಗೆ ಏನು ಹೇಳೋದಿಲ್ಲ. ಆಯ್ತು ಡನ್, ಇದ್ಬಿಡ್ತೀವಿ ನಾವಿಬ್ರು ಅಲ್ಲಿ ಇದ್ಬಿಡ್ತೀವಿ, ಏ ನೀವು ತಲೆನ ಕೆಡಿಸ್ಕೊಬೇಡಿ, ನೀವು ಯಾವಾಗ ಅಂತೇಳಿ ಬಂದ್ಬಿಡ್ತೀವಿ ಅಂತ. ನನಗೆ ಯಾರ ಹತ್ರ ಮಾತಾಡ್ತಾ ಇದ್ದಾನೆ ಅನ್ನೋದು ಸ್ವಲ್ಪ ಯೋಚನೆ ಆಯಿತು. ಅದು ನನಗೂ ಏನು ಕೇಳಿದೆ, ಆಯ್ತು ಬಂದ್ಬಿಡ್ತೀವಿ ನಾವಿಬ್ರು ಬಂದ್ಬಿಡ್ತೀವಿ, don't worry don't worry ಅಂತ. ಫೋನ್ ಕಟ್ ಮಾಡಾದ್ಮೇಲೆ ಯಾರ ಹತ್ರ ಮಾತಾಡಿದ್ನಪ್ಪ, ಏನು ಒಂದು ಮಾತು ಕೇಳ್ಬೇಕು ತಾನೆ, ನಾನು ಬರ್ತೀನೋ ಇಲ್ವಾ, ಏನು ಕತೆ ನಿಂದು? ರಾಘಣ್ಣ ಫೋನ್ ಮಾಡಿದ್ರು, ಅರಸು ಪಿಕ್ಚರ್ಲಿ ನಾವಿಬ್ರು ಅಪ್ಪು ಅವ್ರ ಜೊತೆ ಗೆಸ್ಟ್ ಅಪಿಯರೆನ್ಸ್ ಅಂತೆ, ನಿನಗೂ ನಾನು ಎಸ್ ಅಂತ ಹೇಳ್ಬಿಟ್ಟಿದ್ದೀನಿ ಅಷ್ಟೇ ತಾನೇ ಬಿಡು ಅಂದ್ರು. ಕಟ್ ಮಾಡಿದ್ರೆ ಅರಸು ಪಿಕ್ಚರಲ್ಲಿ ನಮ್ಮ ನೆಚ್ಚಿನ ಅಪ್ಪು ಅಣ್ಣನ ಜೊತೆ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಪರ್ಫಾರ್ಮ್ ಮಾಡಿದ್ದು ನನಗೆ I think ತುಂಬ ಒಂದು ಮರೆಯಲಾಗದೇ ಇರುವಂಥ ಒಂದು ಸಂಗತಿ. ರಾಘಣ್ಣ, ಅವತ್ತು ನಿಮಗೆ ಅವತ್ತಿಂದ ನಾನು thanks ಹೇಳೋಕ್ಕಾಗಿಲ್ಲ, ಹೇಳಿದ್ದೀನಿ, ಬಟ್ ಇವತ್ತು ಮತ್ತೆ ವೇದಿಕೆ ಮೇಲೆ ನಿಮಗೆ ಅದನ್ನು ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.